Very good morning. ನಿಮ್ಮ ಜೊತೆ ನಾನು ಹರೀಶ್ ನಾಗರಾಜು. ನಿನ್ನೆ ತಡರಾತ್ರಿಯಿಂದ ರಾಜ್ಯ ರಾಜಕಾರಣದಲ್ಲಿ, ರಾಜಕೀಯದಲ್ಲಿ ದೊಡ್ಡ ಸಂಚಲನ. cm change ಆಗ್ತಾರ ಅನ್ನೋ ಪ್ರಶ್ನೆ. amit shah ಸೀಕ್ರೆಟ್ ಸಭೆ ಕೋರ್ ಕಮಿಟಿಯಲ್ಲಿ. ಹಾಗಾದ್ರೆ ಏನಾಗುತ್ತೆ? high command ನ ಪ್ಲಾನ್ ಆದ್ರೂ ಏನು? ಯಾರತ್ತ ವರಿಷ್ಠರ ಚಿತ್ತ? ಈ ಹೊತ್ತಿನ ವಿಶೇಷ, ಚೇಂಜ್ ಆಗ್ತಾರಾ ಸಿಎಂ? 1+3 ಸೂತ್ರ. ರಾಜ್ಯಕ್ಕೆ amit shah ಅವರು ಬಂದಿದ್ದಾಯ್ತು. ಈಗ ಗರಿಗೆದರಿದೆ ಭಾರತೀಯ ಜನತಾ ಪಕ್ಷದಲ್ಲಿ ಹಲವಾರು ಚಟುವಟಿಕೆಗಳು. BJPಯಲ್ಲಿ ಟೆನ್ಷನ್ ಕೂಡ ಇದೆ. ಸಿಎಂ ಬದಲಾವಣೆ ಆಗ್ತಾರಾ ಅನ್ನೋ ಪ್ರಶ್ನೆ, ಮುಂದುವರಿಕೆ ಆಗ್ತಾರಾ ಅನ್ನೋ ಪ್ರಶ್ನೆ. BL Santosh ಹೇಳಿಕೆ ಬೆನ್ನಲ್ಲೇ ಆತಂಕ ಶುರುವಾಗಿದೆ. Breaking news. Karnataka ವಿಧಾನಸಭಾ ಚುನಾವಣೆ ಇನ್ನೊಂದು ವರ್ಷ ಇರುವ ಬೆನ್ನಲ್ಲೇ ರಾಜ್ಯ ರಾಜಕಾರಣದಲ್ಲಿ, ಅದರಲ್ಲೂ ಭಾರತೀಯ ಜನತಾ ಪಕ್ಷದಲ್ಲಿ ಮಹತ್ವದ ಬದಲಾವಣೆ ಆಗುತ್ತಾ ಅನ್ನುವ ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. amit shah ಅವರು ಭೇಟಿ ಮಾಡಿದ್ದಾರೆ, ನಮ್ಮ ರಾಜ್ಯದಲ್ಲಿ ಇದ್ದಾರೆ. ಈಗ BJPಯಲ್ಲಿ ಒಂದು ಕುತೂಹಲ, ಆತಂಕ ಎರಡೂ ಹೌದು. ಸಿಎಂ ಬದಲಾವಣೆ ಆಗ್ತಾರಾ, ಮುಂದುವರಿಕೆ ಆಗ್ತಾರಾ ಅನ್ನೋ ಪ್ರಶ್ನೆಗೆ ಉತ್ತರ ಸಿಗಬೇಕು. BL Santosh ಅವರ ಹೇಳಿಕೆ ಬೆನ್ನಲ್ಲೇ ಈ ಆತಂಕ. ನಿನ್ನೆ ರಾತ್ರಿ ರಾಜ್ಯಕ್ಕೆ ಬಂದಿದ್ದಾರೆ amit shah ಅವರು. ಖಾಸಗಿ ಹೋಟೆಲ್ನಲ್ಲಿ ತಂಗಿದ್ದಾರೆ, ರೇಸ್ಕೋರ್ಸ್ ರಸ್ತೆಯಲ್ಲಿದೆ. ಬೆಳ್ಳಂಬೆಳಗ್ಗೆ amit shah ಅವರನ್ನ ಭೇಟಿ ಮಾಡೋಕೆ ಬಂದರು ಮುಖ್ಯಮಂತ್ರಿಗಳು. ಸಿಎಂ ಭೇಟಿ ಬೆನ್ನಲ್ಲೇ ಪ್ರಹ್ಲಾದ್ ಜೋಶಿ, ಮಾನ್ಯ ಕೇಂದ್ರ ಸಚಿವರು ಕೂಡ ಬಂದಿದ್ದಾರೆ. BJPಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ CT Ravi ಅವರು ಕೂಡ ಬಂದರು. ಭಾರಿ ಕುತೂಹಲ ಮೂಡಿಸ್ತಾ ಇದೆ ಘಟಾನುಘಟಿ ನಾಯಕರ ಭೇಟಿ ಮುಂಜಾನೆ. ಬದಲಾವಣೆ BJPಯ ಶಕ್ತಿ ಎಂದಿದ್ರು BL Santosh. ಹಾಗಾದ್ರೆ ಆ ಬದಲಾವಣೆ ರಾಜ್ಯದ ರಾಜಕಾರಣದಲ್ಲಿ ಮುಖ್ಯಮಂತ್ರಿಗಳೇನಾ ಅನ್ನೋದು ಕ್ವಶನ್. ಅಫ್ಕೋರ್ಸ್ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರು ಅದಲ್ಲ ಅಂತ ಮಾತಾಡುವಂತ ಕೆಲಸ ನಡೀತು, ಇಲ್ಲ ಅಂತಲ್ಲ. ಸಂತೋಷ್ ಅವರ ಹೇಳಿಕೆ ಬೆನ್ನಲ್ಲೇ ಸಿಎಂ ಬದಲಾವಣೆ ಚರ್ಚೆ ನಡೀತಾ ಇದೆ. ಬದಲಾವಣೆ ಇಲ್ಲ ಅಂತಿದ್ದಾರೆ ರಾಜ್ಯ ನಾಯಕರು. ಬದಲಾವಣೆ, ಚೇಂಜ್, ಇದು ಭಾರತೀಯ ಜನತಾ ಪಕ್ಷದ ಶಕ್ತಿ ಅಂದದ್ದಾದ್ರೂ ಯಾಕೆ ಅನ್ನೋ ಕುತೂಹಲ. ಇದಕ್ಕೆ ರಾಜ್ಯ ನಾಯಕರು ಹೇಳಿಕೆ ಕೊಡ್ತಿದ್ದಾರೆ. ರಾಜ್ಯ ನಾಯಕರು ಏನೆಲ್ಲ ಮಾತಾಡಿದ್ರು ಬನ್ನಿ ನೋಡೋಣ.
ಇವತ್ತು ಇಲ್ಲಿ ನಿಮ್ಮ ಹತ್ರ ಹೇಳಬೇಕು ಅಂತ ಹೇಳಿದ್ರೆ, ಯಾವ ಕನಸು ನಾವೆಲ್ಲ ಕಂಡಿದ್ವೋ ಪ್ರಜಾಪ್ರಭುತ್ವದಲ್ಲಿ ಹೊಸ ವ್ಯವಸ್ಥೆಗಳನ್ನ ಸೃಷ್ಟಿ ಮಾಡಬೇಕು ಅಂತ ಇವತ್ತು ಪಕ್ಷದ ನೆಲೆಯಲ್ಲೂ ಕೂಡ ಅದಾಗ್ತಾ ಇದೆ. ಈ ತರದ ಹತ್ತಾರು ಉದಾಹರಣೆಗಳನ್ನ, ವ್ಯವಸ್ಥೆಗಳನ್ನ ಪಕ್ಷದೊಳಗೆ ಧೈರ್ಯದಿಂದ ಮಾಡೋ ರೀತಿಯ ವ್ಯವಸ್ಥೆ ನಾವೆಲ್ಲರೂ ಕಟ್ಕೊಟ್ಟಿದ್ದೀವಿ ಅಂತ. ಕಳೆದ ಬಾರಿ ಡೆಲ್ಲಿ ಕಾರ್ಪೊರೇಷನ್ ಎಲೆಕ್ಷನ್ ಆದಾಗ ನಾವು ಸಿಟ್ಟಿಂಗ್ ಕಾರ್ಪೊರೇಟರ್ಗಳಿಗೆ ಯಾರಿಗೂ ಟಿಕೆಟ್ ಕೊಡೋದಿಲ್ಲ, ಎಲ್ಲವನ್ನು ಹೊಸಬ್ರಿಗೆ ಕೊಡ್ತೀವಿ ಅಂತ ಫೈನಲ್ ಮಾಡ್ತಾ. ಈ ಸಲ ಗುಜರಾತ್ ಕಾರ್ಪೊರೇಷನ್ ಎಲೆಕ್ಷನ್ಗಳಾದಾಗ ಎರಡು ಬಾರಿ ನಿಂತಿರೋರು ಎಲ್ಲರನ್ನೂ ಸಾಮೂಹಿಕವಾಗಿ ನಿವೃತ್ತಿ ಮಾಡ್ದ, ಮತ್ತು ಅವ್ರು ಫಸ್ಟ್ ಸರ್ಕಲ್ಗೂ ಟಿಕೆಟ್ ಕೊಡಲ್ಲ ಅಂತ ಡಿಸೈಡ್ ಮಾಡ್ದ. ಹಾಗಾಗಿ ಹೋಲ್ ಲಾಟ್ ಇವತ್ತು ಗುಜರಾತ್ ನಲ್ಲಿ ನೀವು ಮೀಟಿಂಗ್ ನಲ್ಲಿ ಹೋಗಿ ಕೂತ್ಕೊಂಡ್ರೆ ಹೋಲ್ ಲಾಟ್ ಇವತ್ತು ಪಕ್ಷದ ಕಾರ್ಯಕರ್ತರು ಮುಂದೆ ಬಹಳ ಹಿಂದೆ ಕೂತ್ಕೊಳ್ತಾ ಇದ್ದವರೆಲ್ಲ ಮುಂದೆ ಬಂದ್ಬಿಟ್ಟಿದ್ದಾರೆ. ಕೆಲವು ಪಕ್ಷಗಳಲ್ಲಿ ನಮ್ಮ ರಾಜ್ಯದಲ್ಲೂ ಕೆಲವು ಜಿಲ್ಲೆಗಳಲ್ಲಿ ಹಿಂದೆ ಕೂತ್ಕೊಳ್ಳೋರು ಪರ್ಮನೆಂಟ್ ಹಿಂದೆನೆ ಕೂತಿರ್ತಾರೆ ಅನ್ನುವಂಥ ಪರಿಸ್ಥಿತಿ ಇದೆ. ಅದನ್ನು ಸರಿ ಮಾಡೋ ಧೈರ್ಯನೂ ಇವತ್ತು ಪಾರ್ಟಿಗೆ ಬಂದಿದೆ, ತಾಕತ್ತು ಕೂಡ ಪಾರ್ಟಿಗೆ ಬಂದಿದೆ.
ಇವತ್ತು ಗುಜರಾತ್ನಲ್ಲಿ ಮುಖ್ಯಮಂತ್ರಿ ಬದಲಾದಾಗ ಇಡೀ ಮಂತ್ರಿಮಂಡಲ ಬದಲಾಯ್ತ. ಹೊಸತನ ತರಬೇಕು ಅಂತ, ಯಾವುದೇ ದೂರು ಅಂತಲ್ಲ, ಆದ್ರೆ ಹೊಸತನ ತರಬೇಕು ಅಂತ.
ಸರ್, ಮತ್ತೆ ಮುಖ್ಯಮಂತ್ರಿ ನಾಯಕತ್ವ ಬದಲಾವಣೆ ಮಾತು ಕೇಳಿ ಬರ್ತಾ ಇದೆ. ನಿನ್ನೆ ಸಂತೋಷ್ ಜಿ ಅವರು ಕೂಡ
ನನ್ನ ಪ್ರಕಾರ ಆ ಥರ ಯಾವುದೇ ಬದಲಾವಣೆಗಳಿಲ್ಲ. ಈಗಿರುವಂಥ ಮುಖ್ಯಮಂತ್ರಿ Basavaraj Bommai ಅವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಆದರೆ ನನ್ನ ಪ್ರಕಾರ ನಾಯಕತ್ವ ಬದಲಾವಣೆ ಯಾವುದು ನನಗೆ ಗೊತ್ತಿರೋ ಪ್ರಕಾರ ಕಾಣ್ತದೆ.
ನಿನ್ನೆ ಸಂತೋಷ್ ಜಿ ಅವರು ಮಾತಾಡಿ ನಾಯಕತ್ವ ಬದಲಾವಣೆ ಆಗುತ್ತೆ, ಜೊತೆಗೆ ಹಳಬರ ಶಾಸಕರಿಗೆ ಟಿಕೆಟ್ ಕೊಡೋದು ಡೌಟ್ ಅಂತ.
ನಾನು ಅದ್ರ ಬಗ್ಗೆ ಯಾವುದು ಚರ್ಚೆ ಮಾಡೋಕೆ ಹೋಗೋದಿಲ್ಲ, ಅದೆಲ್ಲ ಕೇಂದ್ರದ ನಾಯಕತ್ವ ಬಿಟ್ಟದ್ದು.
ಅನ್ನೋದಿಲ್ಲ.
ಅಲ್ಲ, ನಾವು ಪ್ರಯೋಗ ಮಾಡಿ ನೋಡಿದೀವಿ, ಗುಜರಾತಲ್ಲಿ ಸಕ್ಸಸ್ಫುಲ್ ಆಗಿದೆ.
ಹಿಂದೆ ಹಲವಾರು ಸರಿನೂ ಬೇರೆ ಬೇರೆ ಹಂತದಲ್ಲಿ ಮೊನ್ನೆ ಹೊಸಪೇಟೆಗೂ ಮಾತಾಡಿದ್ದಾರೆ, ಬೇರೆ ಹಂತದಲ್ಲಿ ಮಾತಾಡಿದ್ದಾರೆ. ಆ ಅರ್ಥ ಮರಲ ಒಂದು ಪಾಲಿಸಿ, ಸರ್ಕಾರ ಒಂದು ವ್ಯವಸ್ಥೆ, ಪಕ್ಷದ ಒಂದು ವ್ಯವಸ್ಥೆ ಹೆಂಗಿದೆ ಅನ್ನೋದು ಹೇಳಿದ್ದಾರೆ ಅಷ್ಟೇ. ಯಾರೋ ಒಬ್ಬರಿಗೆ ಸೀಮಿತವಾಗಿ ಒಬ್ಬರ ನಾಯಕತ್ವದ ಬಗ್ಗೆ ಹೇಳುವಂಥದ್ದು ಅಲ್ಲ. ಜನರಲ್ ಆಗಿ ಇಡೀ ರಾಷ್ಟ್ರದಲ್ಲಿ ಯಾವ ರೀತಿ ಪಕ್ಷ ನಡೀತಾ ಇದೆ, ಯಾವ ರೀತಿ ಇವತ್ತು ಯುವಕರಿಗೆ ಅವಕಾಶ ಕೊಡ್ತಾ ಇದ್ದಾರೆ ಪಕ್ಷ, ಈ ಹಿನ್ನೆಲೆ ಹಿಡ್ಕೊಂಡು ಹೇಳಿದ್ದಾರೆ ಅವರು. ಅದನ್ನು ಎಲ್ಲಿಗೆ ಒಂದು ನಾವು ಸೀಮಿತವಾಗಿ ಅರ್ಥ ಮಾಡೋದು ಬೇಕಾಗಿಲ್ಲ. ಈಗ ಅದು ಚರ್ಚೆಯಲ್ಲಿ ಬಂದದೆ, ಅದನ್ನ ಚರ್ಚೆ ನೀವು ಚಾಲು ಮಾಡಿರಿ. ಈಗ ಅಲ್ಲ ಬದಲಿ ಮಾಡ್ತೀವಿ ಅಂತ ಎಲ್ಲಿ ಹೇಳಿವಿ ನಾವು?
ಪ್ರಸ್ತಾಪ ಮಾಡಿದ್ದಾರಷ್ಟೇ, ಆ ಥರದ್ದೇನು ಬೆಳವಣಿಗೆ ಇಲ್ಲ ಅನ್ನೋದು ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಮಾತಾಗಿತ್ತು. ನನ್ನ ಜೊತೆ ಈ ಕ್ಷಣ ನನ್ನ ಎಡ ಮತ್ತು ಬಲಭಾಗದಲ್ಲಿ ಇಬ್ಬರು ಸಹೋದ್ಯೋಗಿಗಳು, ಒಬ್ಬರು ದೆಹಲಿಯಿಂದ ಮತ್ತೊಬ್ಬರು ಬೆಂಗಳೂರಿನಿಂದ. ದೆಹಲಿಯಿಂದ ನನ್ನ ಸಹೋದ್ಯೋಗಿ ಧರಣೇಶ್ ಬೂಕನಕೆರೆ ಜಾಯಿನ್ ಆಗ್ತಿದ್ದಾರೆ. Good morning Dharanesh Bookanakere. ಮಗದೊಬ್ಬ ಸಹೋದ್ಯೋಗಿ ಬೆಂಗಳೂರಿಂದ ಪೊಲಿಟಿಕಲ್ ಬ್ಯೂರೋಯಿಂದ ನನ್ನ ಸಹೋದ್ಯೋಗಿ ಕೃಷ್ಣ ಜಾಯಿನ್ ಆಗ್ತಿದ್ದಾರೆ. Good morning Krishna. Dhanesh, ನಿಮ್ಮ ಹತ್ರ ವಾಪಸ್ ಬರ್ತೀನಿ. ಈ ಕ್ಷಣಕ್ಕೊಂದು ಅಪ್ಡೇಟ್, ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. Let's go. ಇವತ್ತೇ ನಿರ್ಣಯ ಆಗುತ್ತಾ ಏನಾದರೂ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರ, ಭವಿಷ್ಯದ ವಿಚಾರ ಅನ್ನೋ ಪ್ರಶ್ನೆ. high command ಲೆಕ್ಕಾಚಾರ ಏನು, ಏನ್ ಸಂದೇಶ ರವಾನೆ ಮಾಡೋದಕ್ಕೆ ಇಲ್ಲಿ ಕೇಂದ್ರ ಗೃಹ ಸಚಿವರು ಬಂದಿದ್ದಾರೆ. ನ್ಯೂಸ್ 18 ಕನ್ನಡದಲ್ಲಿ exclusive details, breaking news. CM Bommai ಬದಲಾವಣೆ ಬಗ್ಗೆ ವರಿಷ್ಠರು ಯಾವ ಒಲವನ್ನ, ಯಾವ ನಿಲುವನ್ನು ತೆಗೆದುಕೊಳ್ತಿದ್ದಾರೆ? ಒಂದು ವೇಳೆ ಈಗ ಸೇಫ್ ಮಾಡಿದ್ರೆ ಚುನಾವಣೆವರೆಗೂ ಸೇಫಾ ಅಥವಾ ಇನ್ನೂ ಕಾಯುವಂತ ಪರಿಸ್ಥಿತಿಲಿ ಇದ್ದಾರಾ, ಚೇಂಜ್ ಮಾಡಲೇಬೇಕು ಅನ್ನುವ ಆಲೋಚನೆಗೆ ಬಂದಿದ್ದಾರಾ? ನ್ಯೂಸ್ 18ಗೆ BJP ಉನ್ನತ ಮೂಲಗಳ ಮಾಹಿತಿ ಇದು. ನಿನ್ನೆ ವರಿಷ್ಠರು ಈ ಬಗ್ಗೆ ಸಭೆ ಮಾಡಿದ್ದಾರೆ. ನಿನ್ನೆ ಘಟಾನುಘಟಿ ನಾಯಕರು ಡೆಲ್ಲಿ ಮೀಟಿಂಗ್ ಮಾಡೇ amit shah ಅವರು ಬೆಂಗಳೂರಿಗೆ ಬಂದಿದ್ದು. ಇವತ್ತ ಸಂದೇಶ ರವಾನೆ ಮಾಡೋದಕ್ಕೆ ಏನಾದ್ರು ಬಂದಿದ್ದಾರಾ? ಗುಜರಾತ್ ಮಾಡೆಲ್ಗೆ ವರಿಷ್ಠರೇನಾದ್ರೂ ಒಲವು ತೋರಿಸುವ ಸಾಧ್ಯತೆಗಳಿದೆಯಾ? BL Santosh ಅವರು ಮಾತಾಡ್ಬೇಕಾದ್ರೆ ಅದೇ ಗುಜರಾತ್ ಅಲ್ಲಿ ಏನಾಯ್ತು ಅನ್ನೋದನ್ನು ಕೂಡ ಪ್ರಸ್ತಾಪ ಮಾಡಿದ್ರು. ಎಲ್ಲಾ ಸಚಿವರಿಗೂ ಕೊಟ್ಟು ಹೋಲ್ ಅಂಡ್ ಸೋಲ್ ಪೂರ್ತಿ ತಲಕಳಕ ಮಾಡಿ ಎಲ್ಲರನ್ನು ಚೇಂಜ್ ಮಾಡಿ ಹೊಸದೇನಾದ್ರು ತರುವಂತಹ ಆಲೋಚನೆಗೆ ಏನಾದ್ರು ಬಂದಿದ್ದಾರಾ? ಆ ಶಫಲಿಂಗ್ ಗುಜರಾತ್ ಅಲ್ಲಿರೋ ರಾಜಕಾರಣ ಬೇರೆ, ಕರ್ನಾಟಕ ರಾಜಕಾರಣ ಬೇರೆ, ಬಟ್ ಸ್ಟಿಲ್ ಆ ಥರದ್ದು ಏನಾದ್ರೂ ಮಾಡೆಲ್ಗೆ ಹೋಗ್ತಿದ್ದಾರಾ ಅನ್ನೋದು ಈಗಿರೋ ಪ್ರಶ್ನೆ. ವಲಸಿಗ ಸಚಿವರು ಮಾತ್ರ ಮುಂದುವರಿಯುವ ಸಾಧ್ಯತೆ ಇದೆಯಾ? ಮೂವರಿಗೆ ಉಪಮುಖ್ಯಮಂತ್ರಿ ಸ್ಥಾನವನ್ನು ಕೊಡ್ತಾರಾ? SC ST ಒಕ್ಕಲಿಗರಿಗೆ, ಹಿಂದುಳಿದ ವರ್ಗಗಳಿಗೆ DCM ಸ್ಥಾನ ಕೊಡುವ ಸಾಧ್ಯತೆಗಳಿದೆಯಾ? ತುಂಬಾ ಕ್ವಶನ್ ಮಾರ್ಕ್ ಇದೆ. ಒಟ್ಟಲ್ಲಿ ಭಾರತೀಯ ಜನತಾ ಪಕ್ಷದಲ್ಲಿ ಈ ಎಲ್ಲ ಬೆಳವಣಿಗೆಗಳನ್ನ ನಿರೀಕ್ಷೆ ಮಾಡಬಹುದು ಅನ್ನೋದು ಈಗಿರುವಂತಹ ಸುಳಿವು. ಹಾಗಾದ್ರೆ ಏನಾಗ್ತಿದೆ?
ರಾಷ್ಟ್ರದ ರಾಜಧಾನಿ ನವದೆಹಲಿಯಲ್ಲಿ ಆಗುತ್ತಿರುವ ಆಲೋಚನೆ ಮತ್ತು ಬದಲಾವಣೆಗಳು ಏನು? ನನ್ನ ಸಹೋದ್ಯೋಗಿ ದೆಹಲಿಯಿಂದ ಧರಣೇಶ್ ಬೂಕನಕೆರೆ ಫಸ್ಟ್ ಹೋಗ್ತೀನಿ. Let's go live. Good morning Dharanesh. ನಮ್ಮ ಹಳ್ಳಿ ಕಡೆ ಮಾತು, ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ಅಂತ ಒಂದು. ಇನ್ನೊಂದು, BL Santosh ಅವರ ಮಾತಾಡಿದ್ದಕ್ಕೂ ಅದಾದ ನಂತರ ಕೇಂದ್ರ ಗೃಹ ಸಚಿವರು ಈಗ ಬೆಂಗಳೂರಿಗೆ ಬಂದಿರೋದಕ್ಕೂ ಇದೇನು ಕಾಕತಾಳೀಯನಾ? ಏನಾದರೂ ಡೆವಲಪ್ಮೆಂಟ್ಸ್ ನಡೀತಾ ಇದೆಯಾ? ಏನಾಗ್ತಿದೆ ಅಲ್ಲಿ?
ಹೌದು ಹರೀಶ್ ನಾಗರಾಜ್, ಈಗ ರಾಜಕಾರಣಿಗಳು ಎಲ್ಲವನ್ನ ಬಾಯ್ಬಿಟ್ಟು ಹೇಳ್ಬಿಡಲ್ಲ. ನಾವು ಆ ಬಿಟ್ವೀನ್ the line read ಮಾಡ್ಬೇಕು. ಸೊ ಅವಾಗ ನಮಗೆ ಗೊತ್ತಾಗ್ತದೆ ಹಿಂದೆ ಏನ್ ನಡೀತಿದೆ, ಪರದೆ ಹಿಂದೆ ಅನ್ನುವಂತ ಸಂಗತಿಗಳು. ಈಗ ನೋಡಿ, ರಾಜ್ಯ BJP ವಿಷಯದಲ್ಲೂ ಕೂಡ ದಿಢೀರನೆ ಬಂದು ಸಂತೋಷ್ ಅವರು ವಂಶ ಪಾರಂಪರ್ಯದ ಬಗ್ಗೆ ಮಾತನಾಡಿದ್ರು, ಬದಲಾವಣೆ ಅನ್ನುವ ಬಗ್ಗೆ ಮಾತನಾಡಿದ್ರು. ಮೊದಲೆಲ್ಲ BJP ಏನೋ ಬದಲಾವಣೆ ಜಗದ ನಿಯಮ ಅಂತ ಇತ್ತು. ಈಗ ಸಂತೋಷ್ ರೀತಿ ಬದಲಾವಣೆ BJPಯ ನಿಯಮ ಅನ್ನೋ ರೀತಿಯಲ್ಲಿ ಅವರು ಮಾತನಾಡಿದ್ರು.
ಹೌದು,
ಯಾಕೆ ದಿಢೀರನೆ ಬದಲಾವಣೆಯ ಬಗ್ಗೆ ಮಾತನಾಡಿದ್ರು? ನಿಜಕ್ಕೂ ಈಗ ಅವರು ಏನಾದ್ರು ಈಗ ಫಾರ್ ಎಕ್ಸಾಂಪಲ್ ಆ ಮುನ್ಸಿಪಲ್ ಕಾರ್ಪೊರೇಷನ್ ಎಲೆಕ್ಷನ್ ಅನ್ನ ಗುರಿಯಾಗಿಟ್ಕೊಂಡು ಮಾತನಾಡಿದ್ರೆ ಅದನ್ನ ಬೇರೆ ರೀತಿ ಪ್ರಸ್ತುತಪಡಿಸಬಹುದಾಗಿತ್ತು. ಸೊ ರಾಜ್ಯ BJPಯಲ್ಲಿ ನಾಯಕತ್ವ ಬದಲಾವಣೆ ಆಗುತ್ತೆ ಅಂದ್ರೆ ಎರಡು, ಒಂದು ಮುಖ್ಯಮಂತ್ರಿ ಮತ್ತೊಂದು ರಾಜ್ಯ BJP ಅಧ್ಯಕ್ಷ ಸ್ಥಾನ, ಇವೆರಡೂ ಬದಲಾಗ್ತವೆ ಅನ್ನುವಂತಹ ಚರ್ಚೆಗಳು ಏನೋ ಕಳೆದ ಒಂದು 6-7 ತಿಂಗಳಿಂದ ನಿರಂತರವಾಗಿ ನಡ್ಕೊಂಡು ಬರ್ತಾ ಇತ್ತು. ಮತ್ತೆ Basavaraj Bommai ಅವರನ್ನ ಮುಖ್ಯಮಂತ್ರಿ ಮಾಡಿದ್ಮೇಲೆ, ಮುಖ್ಯಮಂತ್ರಿ ಮಾಡಿದಂತ ಸಂದರ್ಭದಲ್ಲಿ ರಾಷ್ಟ್ರೀಯ BJP ನಾಯಕರು ಅಪಾರವಾದಂತಹ ಭರವಸೆಯನ್ನ ಇಟ್ಕೊಂಡಿದ್ರು. ಯಡಿಯೂರಪ್ಪ ಅವರಿಗೆ ಕಾಂಪನ್ಸೇಟ್ ಮಾಡ್ಲಿಕ್ಕೆ ಏನೋ ಅಂದ್ರೆ ಅವ್ರಿಗೆ ಪ್ರತಿಯಾಗಿ ಇನ್ನೊಬ್ರನ್ನ ತರಬೇಕಾದಾಗ ಬಹಳಷ್ಟು ಲೆಕ್ಕಾಚಾರ ಹಾಕಿದ್ರು. ಲೆಕ್ಕಾಚಾರ ಹಾಕಿ ಕಡೆಗೆ Basavaraj Bommai,
ನನಗೆ ಸ್ಟ್ರೈಟ್ ಕ್ವಶನ್ ಬಂದ್ಬಿಡ್ತೀನಿ ಧರಣೇಶ್, ಟೈಮ್ ಕಡಿಮೆ ಇರೋದ್ರಿಂದ. ಈಗ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳ ಬದಲಾವಣೆ ಮಾಡಬೇಕಾದ ಪರಿಸ್ಥಿತಿಲಿ BJP ಇದೆಯಾ ಈಗ?
ಹೌದು, ಏನಂತಂದ್ರೆ ನಾನು ನಿಮ್ಗೆ ಸ್ಟ್ರೇಟ್ ಆಗಿ ಹೇಳ್ಬಿಡ್ತೀನಿ ನೋಡಿ, ಯಾರಿಗೂ ಕೂಡ ರಾಜ್ಯ BJPಯ ನಾಯಕರಲ್ಲಿ ಬಹಳಷ್ಟು ಜನಕ್ಕೆ ಮುಖ್ಯಮಂತ್ರಿಯ ಕಾರ್ಯವೈಖರಿ ಬಗ್ಗೆ ಅಸಮಾಧಾನ ಇದೆ.
ಹಾ,
ಅವ್ರನ್ನ ಪೆನ್ಲೆಸ್ ಮುಖ್ಯಮಂತ್ರಿ ಅಂತ ಹೇಳಿ ಆಫ್ the record ಹೇಳುವಾಗ ಹೇಳ್ತಾರೆ. ಅಂದ್ರೆ ಏನು ಡಿಸಿಷನ್ ಮಾಡ್ತಿಲ್ಲ, ಏನು ಕೆಲಸ ಆಗ್ತಿಲ್ಲ ಅಂತ. ಜೊತೆಗೆ ಈಗ ಸೀರೀಸ್ ಆಫ್ ಏನೋ ಆರೋಪಗಳು, ಅಕ್ರಮಗಳ PSI ಅಕ್ರಮ ಸಂಬಂಧಪಟ್ಟಂತೆ, ಮತ್ತೊಂದು ಸಂಬಂಧಪಟ್ಟಂತೆ, ಈಗ 40% ಸಂಬಂಧಪಟ್ಟಂತೆ, ಸೊ ಈ ರೀತಿಯ ಚರ್ಚೆಗಳು ಆಗ್ತಿದ್ದರಿಂದ ಇವರ ವರ್ಚಸ್ಸು ಕಡಿಮೆ ಆಗಿದೆ ಅನ್ನುವಂಥದ್ದು ರಾಜ್ಯ BJPಯ ನಾಯಕರ ತಲೆಯಲ್ಲಂತೂ ಬಹಳ ಭದ್ರವಾಗಿ ಬೇರೂರ್ಬಿಟ್ಟಿದೆ. ಸೊ ಅವರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ high command ಗೂ ಕೂಡ ಅದನ್ನ ರವಾನಿಸಿದ್ದಾರೆ. ಹಾಗಾಗಿ high command ನಾಯಕರ ಮನಸ್ಸಿನಲ್ಲೂ ಕೂಡ ಬದಲಾವಣೆ ಮಾಡ್ಬೇಕಾ ಅನ್ನುವಂತ ಪರಿಶೀಲನೆಯಲ್ಲಿದೆ. ಅದೇ ಹಿನ್ನೆಲೆಯಲ್ಲಿ ನಿನ್ನೆ 4 ಜನ, Amit Shah, JP Nadda, BL Santosh ಮತ್ತು ರಾಜನಾಥ್ ಸಿಂಗ್, ಈ 4 ಜನ ದೆಹಲಿನಲ್ಲಿ ಚರ್ಚೆ ಮಾಡಿದ್ದಾರೆ. ಅಂದ್ರೆ ಅವ್ರಿಗೆ ಆಲ್ರೆಡಿ ಅವ್ರು ನಿರ್ಧಾರಣ ಮಾಡಿದ್ದಾರೆ ಬದಲಾವಣೆ ಮಾಡ್ಬೇಕಾ ಬೇಡವಾ ಅನ್ನೋದನ್ನ. ಅದೇನಿದ್ರು ಕನ್ವೆ ಮಾಡೋದಷ್ಟು ಇವತ್ತಾಗತ್ತೆ. ಹಾಗಾಗಿ ಇವತ್ತು ಬಹಳ ಮುಖ್ಯವಾದಂತಹ ಮತ್ತು ಬಹಳ ನಿರ್ಣಾಯಕವಾದಂತಹ ದಿನ ಮುಖ್ಯಮಂತ್ರಿ Basavaraj Bommai ಗೆ. ಡೆಫಿನೆಟ್ಲಿ ಅವರು ಈ ಬೀಸುವ ದೊಣ್ಣೆಗೆ ತಪ್ಪಿಸ್ಕೊಂಡ್ರೆ ಚುನಾವಣೆವರೆಗೂ ಮುಂದೂರುವಂತ ಸಾಧ್ಯತೆಗಳು ಬಹಳ ದಟ್ಟವಾಗಿರ್ತವೆ. ಅಂದ್ರೆ ನಾನು ಹೇಳ್ತಿರೋದು ರಾಜಕೀಯದಲ್ಲಿ ಯಾವ ಸಂದರ್ಭದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು.
Okay
ಆದ್ರೆ ಬಹುತೇಕ ಈಗ ಬಚಾವಾದ್ರೆ ಚುನಾವಣೆಯವರೆಗೂ ಕೂಡ ಅವರೇ ಮುಂದುವರಿಯುವ ಸಾಧ್ಯತೆ ಇದೆ. amit shah ಹೇಳಿದಂತೆ ಅವರದೇ ನೇತೃತ್ವದಲ್ಲಿ ಅಥವಾ ಹೆಸರಿಗಾದ್ರೂ ಅವ್ರ ನೇತೃತ್ವದಲ್ಲಿ ಚುನಾವಣೆಗೆ ಹೋಗುವ ಸಾಧ್ಯತೆಗಳು ಇರ್ತವೆ. ಇದಲ್ಲದೆ ಇನ್ನೊಂದು ಚರ್ಚೆ ಆಗಿದೆ ನಿನ್ನೆ ಅನ್ನುವಂತ ಮಾಹಿತಿ ಇದೆ. ಏನಂತಂದ್ರೆ, ಓಕೆಪ್ಪ, ಈಗ ಮುಖ್ಯಮಂತ್ರಿ ಪದೇ ಪದೇ ಬದಲಾವಣೆ ಮಾಡಿದ್ರೆ ಪಕ್ಷದ ವರ್ಚಸ್ಸಿಗೆ ಧಕ್ಕೆ ಆಗ್ಬೋದು, ಹಾಗಾಗಿ ಮುಖ್ಯಮಂತ್ರಿ ಇವರೇ ಇರ್ಲಿ, ಆದ್ರೆ ಇಡೀ ಸರ್ಕಾರವನ್ನೇ ಚೇಂಜ್ ಮಾಡಿ ಒಂದು ಏನೋ ಅಮೂಲಾಗ್ರವಾಗಿ ಸಚಿವ ಸಂಪುಟವನ್ನ ಚೇಂಜ್ ಮಾಡಿ ಹೊಸಬರಿಗೆ, ಯುವಕರಿಗೆ, ಮತ್ತೆ ಸ್ವಲ್ಪ ಆಕ್ಟಿವ್ ಆಗಿರುವಂತವ್ರಿಗೆ, ಪಕ್ಷದ ಐಡಿಯಾಲಜಿ ಬಗ್ಗೆ ಕಮಿಟ್ಮೆಂಟ್ ಇರುವಂತವ್ರಿಗೆ ಅವಕಾಶವನ್ನ ಕೊಟ್ಟು ಆಡಳಿತಕ್ಕೆ ಚುರುಕು ಮೂಡಿಸೋಣ, ಅಂದ್ರೆ ಒಂದು ರೀತಿಯಲ್ಲಿ ವರ್ಚಸ್ಸನ್ನ ವೃದ್ಧಿಸಿಕೊಳ್ಳುವ ನಿಟ್ಟಿನಲ್ಲಿ ನಿರ್ಧಾರ ಮಾಡೋಣ ಅನ್ನುವ ನಿಟ್ಟಿನಲ್ಲಿ ಕೂಡ ಚರ್ಚೆ ಆಗಿದೆ. ಅದೇ ಕಾರಣಕ್ಕೋಸ್ಕರ ಗುಜರಾತ್ ಮಾಡೆಲ್ ಅನ್ನ ಅನುಸರಿಸಬೇಕಾ ಬೇಡವಾ ಅನ್ನುವ ನಿಟ್ಟಿನಲ್ಲಿ ಚರ್ಚೆ ಆಗಿದೆ ಅಂತ ಕೂಡ ಹೇಳಲಾಗ್ತಿದೆ. ಗುಜರಾತ್ ಮಾಡೆಲ್ ಅಂದ್ರೆ ಅಲ್ಲಿ ಇತ್ತೀಚೆಗೆ ಏನ್ ಮಾಡಿದ್ರು, ಎಲ್ಲ ಮುಖ್ಯಮಂತ್ರಿಯಾದಿಯಾಗಿ ಎಲ್ಲರನ್ನೂ ರಾಜೀನಾಮೆ ಕೊಡಿಸಿ ಹೊಸ ಸಂಪುಟ, ಹೊಸ ಸರ್ಕಾರವನ್ನ ರಚಿಸಿದ್ರು.
okay
ಆ ರೀತಿ ಆಗುತ್ತಾ ಅಂತ ಇಲ್ಲಿ ಸಿಎಂ ಹೊರತಾಗಿ ಅಥವಾ ಸಿಎಂ ಸೇರಿದಂತೆ ಆ ತರದ ಕಸರತ್ ಆಗುತ್ತಾ ಅನ್ನುವಂಥದ್ದನ್ನ ನೋಡ್ಬೇಕು.
yes,
again ಇದು ಕೂಡ ಆಲ್ರೆಡಿ ನಿರ್ಧಾರ ಆಗಿದೆ. ಇವತ್ತು ಅದನ್ನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ರಾಜ್ಯ ನಾಯಕರಿಗೆ ಕನ್ವಿನ್ಸ್ ಮಾಡುವ ಸಾಧ್ಯತೆಗಳು ಇರ್ತವೆ ಹರೀಶ್.
ಇದು ದೆಹಲಿ ಅಪ್ಡೇಟ್. ಇನ್ನು ಕರ್ನಾಟಕ, ನನ್ನ ಸಹೋದ್ಯೋಗಿ ಕೃಷ್ಣ ಕೂಡ ಪೊಲಿಟಿಕಲ್ ಬ್ಯೂರೋಯಿಂದ ಲೈವ್ ಇರ್ತಾರೆ, ಅವ್ರ ಜೊತೆ ಮಾತಾಡಬೇಕು. ಅಂದ್ರೆ ಇಲ್ಲೇನಾಗ್ತಿದೆ, ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ತಗೊಳ್ಳೋಣ ಬನ್ನಿ. ಸಿಎಂ ಬದಲಾವಣೆ ಚರ್ಚೆ ಬೆನ್ನಲ್ಲೇ ಕೋರ್ ಕಮಿಟಿ ಸಭೆ ನಡೀತಾ ಇದೆ. ತಡರಾತ್ರಿ ಬೆಂಗಳೂರಿಗೆ ಬಂದಿದ್ದಾರೆ amit shah ಅವರು. ಬೆಂಗಳೂರಿನಲ್ಲಿ ಇವತ್ತು ಮಹತ್ವದ ಕೋರ್ ಕಮಿಟಿ ಸಭೆ. Breaking news. ಮುಖ್ಯಮಂತ್ರಿಗಳ ಜೊತೆ amit shah ಮಾತಾಡೋದಕ್ಕೂ ಮುಂಚೆ ಅರುಣ್ ಸಿಂಗ್ ಚರ್ಚೆ ಮಾಡಿದ್ದಾರೆ. ಇವತ್ತು ಮಧ್ಯಾಹ್ನ ಮುಖ್ಯಮಂತ್ರಿಗಳ ಮನೆಯಲ್ಲಿ ಒಂದು ಔತಣಕೂಟ, ಲಂಚ್ ಗೆಟ್ ಟುಗೆದರ್ ಇದೆ. ರೇಸ್ ಕೋರ್ಸ್ನ ಸಿಎಂ ನಿವಾಸದಲ್ಲಿ ಒಂದು ಭೋಜನ ಕೂಟವನ್ನು ಏರ್ಪಡಿಸಲಾಗಿದೆ. ಮಧ್ಯಾಹ್ನದ ಊಟ ಆದ್ಮೇಲೆ ಕೋರ್ ಕಮಿಟಿ ಸಭೆ ಕೂಡ ಶುರುವಾಗುತ್ತೆ. ನಾಯಕತ್ವ ಬದಲಾವಣೆ, DCM ಹುದ್ದೆ ಬಗ್ಗೆ ಚರ್ಚೆ ಮಾಡ್ತಾರೆ ಅನ್ನೋ ಮಾತಿದೆ. ಸಂಪುಟ ಪುನರಚನೆ ಬಗ್ಗೆಯೂ ಕೂಡ ಕೋರ್ ಕಮಿಟಿಯಲ್ಲಿ ಚರ್ಚೆ ಆಗುವ ಸಾಧ್ಯತೆಗಳು ದಟ್ಟವಾಗಿದೆ. ಕೋರ್ ಕಮಿಟಿ ನಾಯಕರಿಗಷ್ಟೇ ಅಲ್ಲ, ಮಂತ್ರಿಗಳು, ಸಂಸದರು ಹಾಗೂ MLCಗಳನ್ನು ಕೂಡ ಭೋಜನ ಕೂಟಕ್ಕೆ ಮುಖ್ಯಮಂತ್ರಿಗಳು ಕರೆದಿದ್ದಾರೆ. Let's go live. ನನ್ನ ಸಹೋದ್ಯೋಗಿ ಕೃಷ್ಣ ಪೊಲಿಟಿಕಲ್ ಬ್ಯೂರೋ ಇಂದ ಬೆಂಗಳೂರಿಂದ ಜಾಯಿನ್ ಆಗ್ತಿದ್ದಾರೆ. Good morning Krishna. Amit Shah ಅವರ ಆಗಮನ ದೊಡ್ಡ ಮಟ್ಟದ ಚಟುವಟಿಕೆಗೆ ನಾಂದಿ ಹಾಡ್ತಿದೆ ಅಂತ ಅನಿಸ್ತಾ ಇದೆ. ಇದುವರೆಗೆ ಸಂಪುಟ ಮಾತ್ರ ಪುನರ್ರಚನೆಯೋ ಅಂತೆಲ್ಲ ಕೇಳಿ ಬರ್ತಾ ಇತ್ತು, ಈಗ ಹಂಗಲ್ಲ, ಮುಖ್ಯಮಂತ್ರಿಗಳೇ ಬದಲಾಗ್ತಾರ ಅನ್ನೋ ಪ್ರಶ್ನೆನೂ ಕಾಡ್ತಾ ಇದೆ. ಈಗ ಏನಾಗ್ತಿದೆ ಹಾಗಿದ್ರೆ, ಏನ್ ನಿರೀಕ್ಷೆ ಮಾಡ್ಬೋದು ಇವತ್ತು?
ಖಂಡಿತವಾಗ್ಲೂ ಹರೀಶ್, ಎಲ್ಲ ಒಂದ್ ಕಡೆ ಈಗ amit shah ಅವರು ಬಂದಿರುವಂತದ್ದು ಸಾಕಷ್ಟು ಕುತೂಹಲ ಮೂಡಿಸಿದೆ. ಈಗಾಗಲೇ ರಾಜ್ಯದ ನಾಯಕರುಗಳು ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಕಳೆದ ಒಂದು ತಿಂಗಳ ಹಿಂದೆ amit shah ಅವರು ರಾಜ್ಯಕ್ಕೆ ಬಂದಂತಹ ಸಂದರ್ಭದಲ್ಲಿ ಚುನಾವಣಾ ಅಜೆಂಡಾವನ್ನ ರೆಡಿ ಮಾಡ್ಕೊಳ್ಳಿ ಅನ್ನೋ ಸೂಚನೆಯನ್ನು ಕೊಟ್ಟಿದ್ರು. ಆ ಒಂದು ಅಜೆಂಡಾವನ್ನ ರೆಡಿ ಮಾಡ್ಕೊಂಡು ಈಗ ರಾಜ್ಯದ ನಾಯಕರುಗಳು ಕೂತಿದ್ದಾರೆ. ಆದ್ರೆ amit shah ಅವರು ಸಭೆಯಲ್ಲಿ ಏನು ಸೂಚನೆಯನ್ನ ಕೊಡ್ತಾರೆ ಅನ್ನೋದು ಈಗ ರಾಜ್ಯದ ನಾಯಕರಿಗೂ ಕೂಡ ಒಂದು ರೀತಿ ಚಿಂತೆಯಾಗಿದೆ. ಯಾಕಂದ್ರೆ ಈಗಾಗಲೇ ಎಲ್ಲೊಂದ್ ಕಡೆ ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಆಗುವಂತ ಅನ್ನೋದು ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಒಂದ್ ಕಡೆ ಈಗಾಗಲೇ ಮುಖ್ಯವಾಗಿ ದೆಹಲಿಯಲ್ಲೂ ಕೂಡ ಒಂದಷ್ಟು ಬೆಳವಣಿಗೆಗಳಾಗಿದ್ದಾವೆ. ಮುಖ್ಯವಾಗಿ ನಾಯಕತ್ವದ ಬದಲಾವಣೆ ಅಥವಾ ಮುಖ್ಯವಾಗಿ ಸಂಪುಟ ಪುನರಚನೆನ ಅಥವಾ ಏನಾದರೂ ಹೊಸ DCM ಗಳನ್ನ ನೇಮಕ ಮಾಡಬೇಕಾ ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದೆ. ಇಂತಹ ಸಂದರ್ಭದಲ್ಲಿ ಈಗ ಏನು ಮಧ್ಯಾಹ್ನ ನಡೆಯುವಂತಹ ಸಭೆಯಲ್ಲಿ ಪ್ರಮುಖರ ನಾಯಕರ ಸಭೆಯಲ್ಲಿ ಕೋರ್ ಕಮಿಟಿ ಸಭೆ ನಡೀತಾ ಇದೆ. ಆ ಒಂದು ಸಭೆಯಲ್ಲಿ amit shah ಅವರು ಏನ್ ಸೂಚನೆಯನ್ನ ಕೊಡ್ತಾರೆ, ಆ ಒಂದು ಸೂಚನೆ ಆಧಾರದ ಮೇಲೆ ಒಂದಷ್ಟು ನಿರ್ಧಾರಗಳ ಪ್ರಕಟ ಆಗುವಂತ ಸಾಧ್ಯತೆ ಇದೆ. ಆದ್ರೆ ಮುಖ್ಯವಾಗಿ ಈಗ ಮುಖ್ಯಮಂತ್ರಿಗಳು ಬಹಳಷ್ಟು ನಿರ್ಧಾರವನ್ನು ಮಾಡಿಕೊಂಡಿರುವಂತದ್ದು amit shah ಅವರು ರಾಜ್ಯಕ್ಕೆ ಬಂದಂತ ಸಂದರ್ಭದಲ್ಲಿ ಇದೇ ಸಂದರ್ಭದಲ್ಲಿ ಸಂಪುಟ ಪುನರಚನೆ ಮಾಡಬೇಕು ಅನ್ನುವಂಥದ್ದು ಈಗಾಗಲೇ ಸಾಕಷ್ಟು ಒತ್ತಡ ಕೇಳಿ ಬಂದಿರುವಂತದ್ದು. ಸಂಪುಟ ಪುನರಚನೆಗೆ ಈಗಾಗಲೇ ಹೊಸಬರಿಗೆ ಅವಕಾಶ ಮಾಡಿಕೊಡುವಂತ ನಿಟ್ಟಿನಲ್ಲಿ ಒಂದಷ್ಟು ಜನ ಹಳಬರಿಗೆ ಕೋಕನ್ನ ಕೊಟ್ಟು ಹೊಸಬರಿಗೆ ಅವಕಾಶ ಮಾಡಿಕೊಡುವಂತ ನಿಟ್ಟಿನಲ್ಲಿ ಒಂದಷ್ಟು ಸಿದ್ಧತೆಯನ್ನ ಮುಖ್ಯಮಂತ್ರಿಗಳು ಮಾಡ್ಕೊಂಡಿದ್ದಾರೆ. ಆದ್ರೆ ಆ ಒಂದು ಪಟ್ಟಿಗೆ ನಿಜವಾಗ್ಲೂ ಕೂಡ amit shah ಅವರು ಒಪ್ಪಿಗೆಯನ್ನ ಕೊಡ್ತಾರಾ ಅಥವಾ ನಾಯಕತ್ವನೇ ಬದಲಾವಣೆ ಮಾಡೋದಕ್ಕೆ ಏನಾದರೂ amit shah ಅವರು ಸೂಚನೆ ಕೊಡ್ತಾರ ಅನ್ನೋದು ಈಗ ಸದ್ಯಕ್ಕೆ ರಾಜ್ಯದ ನಾಯಕರುಗಳು ಕೂಡ ಒಂದು ರೀತಿ ಟೆನ್ಷನ್ ಅನ್ನ ಮೂಡಿಸಿರುವಂತದ್ದು. ಹೀಗಾಗಿ amit shah ಅವರು ಏನ್ ಸಲಹೆಗಳನ್ನ ಕೊಡ್ತಾರೆ ಅದರ ಆಧಾರದ ಮೇಲೆ ಒಂದಷ್ಟು ನಿರ್ಧಾರ ಕೈಗೊಳ್ಳೋದಕ್ಕೆ ರಾಜ್ಯದ ನಾಯಕರುಗಳು ಮುಂದಾಗಿದ್ದಾರೆ. ಆದ್ರೆ ಸದ್ಯಕ್ಕಂತೂ ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ರಾಜ್ಯದ BJP ನಾಯಕರುಗಳು ಮಾಡ್ಕೊಂಡಿದ್ದಾರೆ. ನಿನ್ನೆ ಮುಖ್ಯಮಂತ್ರಿಗಳು ಕೂಡ amit shah ಅವರು ಬರಮಾಡಿಕೊಂಡಂತ ಸಂದರ್ಭದಲ್ಲಿ ರಾಜ್ಯದಲ್ಲಿ ನಡೀತಿರುವಂತಹ ಬೆಳವಣಿಗೆಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಸರ್ಕಾರದ ಆಗ್ತಿರುವಂತಹ ಬೆಳವಣಿಗೆಗಳಾಗಿರ್ಬೋದು, ಮತ್ತೆ ವಿಪಕ್ಷಗಳು ಯಾವ ರೀತಿ ಹೋರಾಟವನ್ನ ಮಾಡ್ತಿದ್ದಾರೆ, ಯಾವ ಒಂದು ವಿಚಾರವನ್ನ ಚರ್ಚೆಯನ್ನ ಮಾಡ್ತಿದ್ದಾರೆ, ಅದೆಲ್ಲದರ ಬಗ್ಗೆ ಕೂಡ ಸಂಕ್ಷಿಪ್ತವಾದಂತಹ ವಿವರವನ್ನ amit shah ಅವರಿಗೆ ಸಲ್ಲಿಕೆಯನ್ನ ಮಾಡಿದ್ದಾರೆ. ಹೀಗಾಗಿ amit shah ಅವರು ಇವತ್ತಿನ ಸಭೆಯಲ್ಲಿ ಏನ್ ಸೂಚನೆ ಕೊಡ್ತಾರೆ ಅನ್ನೋದು ಈಗ ರಾಜ್ಯದ ನಾಯಕರಿಗೂ ಕೂಡ ಒಂದು ರೀತಿ ಒಂದು ಕುತೂಹಲ ಕೆರಳಿಸಿದೆ. ಸದ್ಯಕ್ಕೆ amit shah ಅವರನ್ನ ಬೆಳ್ಳಂಬೆಳಗ್ಗೆ ಭೇಟಿಯನ್ನ ಮಾಡೋದಕ್ಕೆ ಈಗ ಮುಖ್ಯಮಂತ್ರಿ Basavaraj Bommai, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, BJP ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಸಿಟಿ ರವಿ ಸೇರಿದಂತೆ ಪ್ರಮುಖವಾದಂತಹ ನಾಯಕರುಗಳು ಇದೀಗ amit shah ಅವರ ಭೇಟಿ ಮಾಡೋಕೆ ಬಂದಿದ್ದಾರೆ. ಮುಖ್ಯವಾಗಿ ಮಧ್ಯಾಹ್ನ ಮುಖ್ಯಮಂತ್ರಿಗಳು ಭೋಜನ ಕೂಟ ಕೂಡ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ.
Okay,
ಆ ಒಂದು ಕೂಟಕ್ಕೆ ಪ್ರಮುಖವಾಗಿ ಶಾಸಕರು, ಸಂಸದರು ಎಲ್ಲರೂ ಕೂಡ ಕರೆದಿದ್ದಾರೆ. ಹೀಗಾಗಿ ಪ್ರಮುಖವಾಗಿ ಮುಖ್ಯಮಂತ್ರಿಗಳು ಈ ಒಂದು ಭೋಜನ ಕೂಟ ಕೊನೆಯದ, ಯಾಕೆ ಈ ಒಂದು ಭೋಜನ ಕೂಟವನ್ನ ದಿಢೀರಾಗಿ ಕರೆದಿದ್ದಾರೆ ಅನ್ನೋದು ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಒಟ್ಟಾರೆಯಾಗಿ ಇವತ್ತಿನ ರಾಜ್ಯ BJPಯ ಬೆಳವಣಿಗೆಗಳು ಸಾಕಷ್ಟು ಕುತೂಹಲ ಕೆರಳಿಸಿರುವಂತದ್ದು.
yes,
Harish.
thank you so much Krishna, thank you so much Tarnesh Bookanakere ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ. ನ್ಯೂಸ್ ಮುಂದುವರಿಯುತ್ತೆ ಒಂದು ಬ್ರೇಕ್ ಆದ್ಮೇಲೆ, ಎಲ್ಲೂ ಹೋಗದೆ ಕಾಯ್ತಾ ಇರಿ.